ಸ್ವರ್ಣನೂಪುರ ವಾರ್ಷಿಕೋತ್ಸವವು ಆ ಆ ಆ
ಸಮಸ್ತ ಯಕ್ಷಾಭಿಮಾನಿಗಳಿಗೆ ಶಿರಬಾಗಿ ನಮಸ್ಕರಿಸಿಕೊಳ್ಳುತ್ತಾ ಸ್ವರ್ಣನೂಪುರ yakshagana ಮಂಡಳಿ ಕುಂದಾಪುರ ಇದರ ಎರಡನೇ ವರ್ಷದ ವಾರ್ಷಿಕೋತ್ಸವ ಯಕ್ಷಕಿನ್ನರ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ ನಾಲ್ಕು
ಸ್ವರ್ಣನೂಪುರ ವಾರ್ಷಿಕೋತ್ಸವವು ಸ್ವಾಹಾಗ್ನಿ ನಂದನ ವರ್ಣನೀಯ ಪ್ರಸಂಗ ಬಿಡುಗಡೆಯೋ ಸ್ವಾಹಾಗ್ನಿ ನಂದನ ವರ್ಣನೀಯ.
ಬನ್ನಿರೆಲ್ಲರೂ ಬೆಳಗಿ ದೀವಿಗೆ. ನಾದಿರ್ದಿನ್ನ ನಾದಿರ್ದಿನ್ನ ನಾದಿರ್ದಿನ್ನದೇ ದಿರ್ದಿರ್ ನಾದಿರ್ದಿನ್ನ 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 ತೈ ದಿರ್ದಿರ್ ನಾದಿರ್ದಿನ್ನದೇ.
ಆಗಸ್ಟ್ ಹದಿನೆಂಟರಂದು ಹಂಗಳೂರು ಶನೇಶ್ವರ ದೇವಸ್ಥಾನದ ರಂಗಮಂದಿರದಲ್ಲಿ ಸ್ವರ್ಣನೂಪುರ ಸಂಸ್ಥೆಯು ವೃತ್ತಿಪರ ಕಲಾವಿದರ ಜೊತೆಗೆ ಹವ್ಯಾಸಿ ಕಲಾವಿದರು ಬಾಲ ಪ್ರತಿಭೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸುವ ಉದ್ದೇಶದಿಂದ ಗಣೇಶ್ ಚಂದ್ರಹಾಸ ಗುನಗೈಯವರು ನವೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಸ್ಥಾಪಿಸಿ ಚಂದ್ರಹಾಸ್ ಗುನಗ ಇವರಿಂದ ಉದ್ಘಾಟಿಸಿದರು. ಶ್ರೀ ಮಹಾಬಲ ಪೂಜಾರಿ ಹೆರಿಕುದ್ರು ಇವರ ಸ್ಥಳದ ಅವಕಾಶದಿಂದ ಶ್ರೇಷ್ಠ ಯಕ್ಷಗುರುಗಳಾದಂತಹ ಪ್ರಸಾದ್ ಕುಮಾರ್ ಮೊಗೆಬೆಟ್ಟು ಇವರಿಂದ ಮಕ್ಕಳಿಗೆ ಸತತವಾಗಿ ಎರಡು ವರ್ಷ ಉಚಿತವಾಗಿ ಯಕ್ಷಗಾನದ ಹೆಜ್ಜೆ ತರಬೇತಿಯನ್ನು ನೀಡಿಸಿ ಸ್ವರ್ಣನೂಪುರ ಸಂಸ್ಥೆಯ ಮಕ್ಕಳಿಂದಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತರಂದು ಯಕ್ಷಕಿನ್ನರ ಸಂಭ್ರಮ ರಂಗತಾರ ಚಂದ್ರಮ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ವಿಜಯ ವೈಷ್ಣವ ಎನ್ನುವಂತಹ ಪ್ರಸಂಗ ಜನಮನ ಸೂರೆಯಾಗುವಂತೆ ನಡೆಸಿಕೊಟ್ಟಿದ್ದಾರೆ.
ಸ್ವಾಹಾಗ್ನಿ ನಂದನ ವರ್ಣನೀಯ ಪ್ರಸಂಗ ಬಿಡುಗಡೆಯೋ.
ಸ್ವರ್ಣನೂಪುರ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷವೂ ಕೂಡ ಪ್ರಶಸ್ತಿ ಪ್ರದಾನ, ಬಡ ಕಲಾವಿದರಿಗೆ ಸಹಾಯಧನ, ಗೌರವ ಸನ್ಮಾನದಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದೆ. ಶ್ರೀ ಪ್ರಸಾದ್ ಕುಮಾರ್ ಮೊಗಬೆಟ್ಟು, ತಿಮ್ಮಸುವರ್ಣ ಕೋಟ, ಶಂಕರ ಆನಗಳ್ಳಿ, ಗೋಪಾಲಕೃಷ್ಣ ಪೈ, ಶಂಕರ ದೇವಾಡಿಗ ಕಾರ್ಕಡ, ಶ್ರೀಮತಿ ಶಾಂತಾ ವಾಸುದೇವ ಪೂಜಾರಿ ಆನಗಳ್ಳಿ, ದಿವಾಕರ್ ಶೆಟ್ಟಿ ಬಸ್ರೂರು ಹಾಗೂ ಹೆರಿಕುದ್ರುವಿನ ಸಮಸ್ತ ಯಕ್ಷಾಭಿಮಾನಿಗಳು, ಯಕ್ಷಕಲಾ ಪೋಷಕರ ಆಶೀರ್ವಾದದಿಂದಲೇ ನಮ್ಮ ಈ ಸ್ವರ್ಣನೂಪುರ ಸಂಸ್ಥೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮುನ್ನುಗ್ಗಲು ಸಹಕಾರಿಯಾಯಿತು.
ಪ್ರತಿಭೆಯ ಹೊನ್ನ ಮಣಿನೂಪುರದಿ ಕುಣಿಯುವ ಹೊನ್ನ ಮಣಿನೂಪುರ
ಸ್ವರ್ಣನೂಪುರ ಸಂಸ್ಥೆಯ ಲಾಂಛನವನ್ನು ರಂಗದ ಚೆಲುವ ಹರೀಶ್ ಮೊಗವೀರ ಜಪ್ತಿಯವರ ಅಮೃತ ಹಸ್ತದಿಂದ ಬಿಡುಗಡೆ ಮಾಡಲಾಯಿತು. ಅನೇಕ ಕಾರ್ಯಕ್ರಮಗಳನ್ನು ಹವ್ಯಾಸಿ ಕಲಾವಿದರ ಕೂಡುವಿಕೆಯಲ್ಲಿ ನೀಡುತ್ತಾ ಬಂದಿರುತ್ತದೆ. ಎರಡನೇ ವರ್ಷದ ವಾರ್ಷಿಕೋತ್ಸವವು ಇದೇ ಬರುವ ಆಗಸ್ಟ್ ಹದಿನೆಂಟಕ್ಕೆ ಹಂಗಳೂರು ಶನೇಶ್ವರ ದೇವಸ್ಥಾನದ ರಂಗಮಂದಿರದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಸುಪ್ರಸಿದ್ಧ ಪ್ರಸಂಗಕರ್ತರಾದಂತಹ ಶ್ರೀಮತಿ ಶಾಂತಾ ವಾಸುದೇವ ಪೂಜಾರಿ ಆನಗಳ್ಳಿ ವಿರಚಿತ ಸ್ವಾಹಾಗ್ನಿ ನಂದನ ಎನ್ನುವಂತಹ ಪೌರಾಣಿಕ ಪ್ರಸಂಗವನ್ನು ಬಿಡುಗಡೆ ಮಾಡಿ ಪ್ರದರ್ಶನ ನಡೆಯಲಿದ್ದು, ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದ ಸದಾ ನಮ್ಮ ಸಂಸ್ಥೆಯ ಮೇಲೆ, ಪುಟ್ಟ ಮಕ್ಕಳ ಮೇಲೆ ಇರಲಿ ಎನ್ನುವುದಾಗಿ ಬೇಡಿಕೊಳ್ಳುತ್ತಾ,
ವರ್ಣನೀಯ ಪ್ರಸಂಗ ಬಿಡುಗಡೆಯೋ ಸ್ವಾಹಾಗ್ನಿ
ಸ್ವರ್ಣನೂಪುರ
ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನಮ್ಮ ಈ ಸಂಸ್ಥೆಯ ಮೇಲೆ, ಸಂಸ್ಥೆಯ ಮಕ್ಕಳ ಮೇಲೆ ಸದಾ ಇರಲಿ ಎನ್ನುವುದಾಗಿ ಬೇಡಿಕೊಳ್ಳುತ್ತಾ ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಸಾಧಕರಿಗೆ ಪ್ರಶಸ್ತಿ ಗೌರವ, ಸಾಧನೆಯ ಸನ್ಮಾನ ವೈಭವ. ಸಾಧಕರಿಗೆ ಪ್ರಶಸ್ತಿ ಗೌರವ, ಸಾಧನೆಯ ಸನ್ಮಾನ ವೈಭವ.
ನಾದನಾಟ್ಯ ಭಾವದಮೃತ ಮೋದವೀವ ಗಣೇಶನೊಲುಮೆಯ ನಾದ ನಾದನಾಟ್ಯ ಭಾವದಮೃತ ಮೋದವೀವ ಗಣೇಶ ಒಲುಮೆಯ ಮೋದವೀವ ಗಣೇಶ ಒಲುಮೆಯ ಸ್ವರ್ಣನೂಪುರ ವಾರ್ಷಿಕೋತ್ಸವವು
ಸ್ವಾಹಾಗ್ನಿ ನಂದನ ವರ್ಣನೀಯ ಪ್ರಸಂಗ ಬಿಡುಗಡೆಯೋ. ಸ್ವಾಹಾಗ್ನಿ ನಂದನ ವರ್ಣನೀಯ ಪ್ರಸಂಗ ಬಿಡುಗಡೆಯೋ.
ಸ್ವರ್ಣನೂಪುರ ವಾರ್ಷಿಕೋತ್ಸವವು.